ನಾವು ನಮ್ಮ ಪಕ್ಷ ಸಲುವಾಗಿ ಹೋರಾಟ ಮಾಡಬೇಕಾಗಿಲ್ಲ, ಕಾಂಗ್ರೆಸ್ನವ್ರು ಕಾಂಗ್ರೆಸ್ ಸಲುವಾಗಿ ಮಾಡಬೇಕಾಗಿಲ್ಲ, ಜೆ ಡಿ ಎಸ್ನವ್ರು ಜೆ ಡಿ ಎಸ್ ಸಲುವಾಗಿ ಹೋರಾಟ ಮಾಡಬೇಕಾಗಿಲ್ಲ. ಪ್ರಾಮಾಣಿಕತೆಯಿಂದ ನಮ್ಮ ಸಂತ್ರಸ್ತರಿಗಾಗಿ ಆಗಬೇಕು ಅಂತ ವಿನಂತಿ ಮಾಡ್ತೀನಿ. ನಮ್ಮ ಸರ್ಕಾರ ಇದ್ದಾಗ ಸಂತ್ರಸ್ತರ ಮನೆ ಬಾಗಿಲಿಗೆ ಚಿಕ್ಕಲಗಲಿಗೆ ಕರ್ಕೊಂಡು ಬಂದು ಚೆಕ್ಕನ್ನು ಕೊಟ್ಟಿದ್ದೀವಿ ಐದುನೂರ ಇಪ್ಪತ್ನಾಲ್ಕರದ್ದು ಅಂತ ನಾನು ಹೇಳಿದ್ದೆ. ಕೈ ಮುಗಿದು ವಿನಂತಿ ಮಾಡ್ತೀನಿ ಎಲ್ಲರಲ್ಲಿ, ಇದರಲ್ಲಿ ರಾಜಕಾರಣ ಬೆರೆಸಬೇಡಿ. ನಾನೀಗ ಹೇಳಿದ್ದು ರಾಜಕಾರಣ ಬೆರೆಸೋದಲ್ಲ. ವಸ್ತು ಈ ಹೋರಾಟ ಸಂತ್ರಸ್ತರ ಪರವಾಗ್ಯದ, ಸಂತ್ರಸ್ತರ ಸಲುವಾಗ್ಯದ. ಅದಕ್ಕೆ ನಾನು ಕೈ ಮುಗಿದು ವಿನಂತಿ ಮಾಡ್ತೀನಿ ಎಲ್ಲರಲ್ಲಿ, ಇದರಲ್ಲಿ ರಾಜಕಾರಣ ಬೆರೆಸಬೇಡಿ. ನಾನೀಗ ಹೇಳಿದ್ದು ರಾಜಕಾರಣ ಬೆರೆಸೋದಲ್ಲ, ವಸ್ತುಸ್ಥಿತಿ ಏನೇನು ನಡೀತು ಅಂತ ಹೇಳಿದ್ದೀನಿ. ಡಿಸೆಂಬರ್ ಇಪ್ಪತ್ತ್ಮೂರಕ್ಕೆ ಯಾರು ಚೀಫ್ ಮಿನಿಸ್ಟ್ರು? ಸಿದ್ದರಾಮಯ್ಯನವರು. ಅವ್ರು ಡಿಸಿಷನ್ ತೊಗೊಂಡಿವತ್ತೇಳಿ ಕೋರ್ಟಿಗೆ ಅಫಿಡವಿಟ್ ಕೊಡ್ತಾರೆ. ನಮ್ಮದು ಅಲ್ಲಿದು, ಅವ್ರದ್ದೇ ಅಫಿಡವಿಟ್. ಮೊನ್ನೆ ಮೂರನೇ ತಾರೀಕು ಕೊಟ್ಟರೆ, ಮೂರನೇ ತಾರೀಕಿಗೆ ಹೈಕೋರ್ಟ್ನಲ್ಲಿ ಅಫಿಡವಿಟ್ ಹಾಕ್ಯಾರ. ಇದು ಸತ್ಯ ಮತ್ತು ವಸ್ತುಸ್ಥಿತಿ. ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಬಸವರಾಜ ಬೊಮ್ಮಾಯಿ ಅವ್ರನ್ನ ಸಂತ್ರಸ್ತರ ಮನೆ ಬಾಗಿಲಿಗೆ ಚಿಕ್ಕಲಗಲಿಗೆ ಕರ್ಕೊಂಡು ಬಂದು ಚೆಕ್ಕನ್ನು ಕೊಟ್ಟಿದ್ದೀವಿ ಐದುನೂರ ಇಪ್ಪತ್ನಾಲ್ಕರದ್ದು ಅಂತ ನಾನು ಹೇಳಿದ್ದೆ. ಐದುನೂರ ಇಪ್ಪತ್ನಾಲ್ಕರದ ಪೇಮೆಂಟ್ ಅದು. ಮೊನ್ನೆ ದಿನ ಕೃಷ್ಣಾ ಮೇಲ್ದಂಡೆ ಯೋಜನೆಯ ಮುಳುಗಡೆ ಸಂತ್ರಸ್ತರೇನು ಹೋರಾಟ ಮಾಡ್ತಾ ಇದ್ದಾರ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ, ಅವ್ರಿಗೆ ಬೆಂಬಲ ನೀಡುವಂಥ ಸಂದರ್ಭದಲ್ಲಿ ನಾನು ಹೇಳಿದ್ದೆ. ಏನು ಹೇಳಿದ್ದೆ? ನಮ್ಮ ಸರ್ಕಾರ ಇದ್ದಾಗ ನಾವು ಐದುನೂರ ಇಪ್ಪತ್ನಾಲ್ಕರ ಪೇಮೆಂಟು ಕೂಡ ಮಾಡಿದ್ದೀವಿ ಮತ್ತು ನಮ್ಮ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಬಸವರಾಜ ಬೊಮ್ಮಾಯಿ ಅವ್ರನ್ನ ಸಂತ್ರಸ್ತರ ಮನೆ ಬಾಗಿಲಿಗೆ ಚಿಕ್ಕಲಗಲಿಗೆ ಕರ್ಕೊಂಡು ಬಂದು ಚೆಕ್ಕನ್ನು ಕೊಟ್ಟಿದ್ದೀವಿ ಐದುನೂರ ಇಪ್ಪತ್ನಾಲ್ಕರದ್ದು ಅಂತ ನಾನು ಹೇಳಿದ್ದೆ. ಆ ಸಂದರ್ಭದಲ್ಲಿ ಯಾರೋ ಮುಂದೆ ಕೂತವ ಒಬ್ಬ ಎದ್ದು ನೀವೇ ಐದುನೂರ ಇಪ್ಪತ್ತೆರಡು ಮಾಡಿರಿ ಅಂದಾಗ ಅವಾಗ ನಾ ಕ್ಲಾರಿಫೈನೂ ಮಾಡಿದೆ, ನಾವು ಐದುನೂರ ಇಪ್ಪತ್ತೆರಡು ಮಾಡಿಲ್ಲ, ಐದುನೂರ ಇಪ್ಪತ್ನಾಲ್ಕೇ ಮಾಡಿವಂತೆ. ಆದರೂ ನಿನ್ನೆ ದಿನ ಕೆಲವು ನಾಯಕರು, ಕಾಂಗ್ರೆಸ್ಸಿನ ಮಿನಿ ನಾಯಕರು, ಬಸವರಾಜವ್ರು ಮುಂದೆ ಬರ್ರಿ, ನಾಯಕರು ಕಾರಜೋಳ ಅವರು ರಾಜೀನಾಮೆ ಕೊಡಬೇಕು ಅಂಥೇಳಿ ಆಗ್ರಹ ಮಾಡಿದರು ಅಂತ ಇವತ್ತ ಮಾಧ್ಯಮದಲ್ಲಿ ನಾನು ನೋಡಿದೆ. ಡೆಫಿನೆಟ್ಲಿ ನಾನು ನನ್ನ ಮಾತಿಗೆ ಯಾವಾಗಲೂ ನಾ ಬದ್ದಿರ್ತೀನಿ. ಮನ್ನತ್ತ ನನ್ನ ಜೀವನದಲ್ಲಿ ಮೂವತ್ತೈದು ವರ್ಷದ ರಾಜಕೀಯ ಜೀವನದಲ್ಲಿ ಯಾವತ್ತೂ ಕೂಡ ನಾನು ಸುಳ್ಳನ್ನು ಮಾತಾಡಿಲ್ಲ, ಮಾತಾಡೋದೂ ಇಲ್ಲ, ಮಾತಾಡೋ ಅವಶ್ಯಕತೆಯೂ ನನಗಿಲ್ಲ. ನಾವು ಮೀಟಿಂಗ್ ಮಾಡಿದ್ದು ನಿಜ. ಯಾವಾಗ ಮಾಡಿದ್ವಿ ಅದನ್ನು ಮೀಟಿಂಗು? ಇಪ್ಪತ್ತ ಹನ್ನೆರಡು ಎಂಟು ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ನಮ್ಮಲ್ಲಿ ಕೊಡ್ತೇನೆ. ಎಂಟು ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಇದು ಸಾರಿ ಇಪ್ಪತ್ತೆರಡಕ್ಕೆ ಹನ್ನೆರಡು ಎಂಟು ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಒಂದು ಮೀಟಿಂಗ್ ಮಾಡಿದ್ವಿ ನಾವು. ನಮ್ಮ ಸಚಿವ ಸಂಪುಟದ ಉಪಸಮಿತಿ ಒಳಗೂ ಮಾಡಿವಿ. ನಂತರ ಬೋರ್ಡ್ ಮೀಟಿಂಗಲ್ಲೂ ಚರ್ಚೆ ಮಾಡಿದ್ವಿ. ಏನು ಚರ್ಚೆ ಆಯಿತು? ಐದುನೂರ ಇಪ್ಪತ್ನಾಲ್ಕು ಅಂದ್ರೆ ನಮ್ಮ ಫೈನಾನ್ಸ್ ಡಿಪಾರ್ಟ್ಮೆಂಟ್ದವರು ಅಷ್ಟು ದುಡ್ಡು ಒಂದೇ ಸಲ ಕೊಡಲಿಕ್ಕೆ ಆಗೋದಿಲ್ಲ, ಎರಡು ಸಲ ಕೊಡಬೇಕು, ಐದುನೂರ ಇಪ್ಪತ್ತೆರಡು ಆಮೇಲೆ ಐದುನೂರ ಇಪ್ಪತ್ನಾಲ್ಕು ಅಂತ ಸಜೆಷನ್ ಮಾಡಿದರು. ಚರ್ಚೆ ಆಯಿತು. ಅದು ಮೀಟಿಂಗ್ ಪ್ರೊಸೀಡಿಂಗ್ಸಿಗೂ ಬಂತು, ಮೀಟಿಂಗ್ ಮಿನಿಟ್ ಆಗಿದೆ. ಅದಾದ ನಂತರ ನಾವು ಗೌರ್ಮೆಂಟ್ ಆರ್ಡರ್ ಮಾಡಲಿಲ್ಲ. ಇಂಪಾರ್ಟೆಂಟ್ ಇಲ್ಲಿ ಮೀಟಿಂಗ್ದಾಗ ಸಾವಿರ ಚರ್ಚೆ ಮಾಡ್ತೀವಿ ವಿಷಯಗಳನ್ನ. ಎಲ್ಲೇವರೆಗೂ ಅದು ಗೌರ್ಮೆಂಟ್ ಆರ್ಡರ್ ಆಗಿ ಪರಿವರ್ತನೆ ಆಗೋದಿಲ್ಲ ಅಲ್ಲಿವರೆಗೂ ಅದಕ್ಕೆ ಯಾವುದೇ ಅಧಿಕೃತ ಮಾನ್ಯತೆ ಇರುವುದಿಲ್ಲ. ಎಲ್ಲ ಸರ್ಕಾರದಲ್ಲೂ ಆಗ್ತಾವೆ, ಎಲ್ಲ ಸಭೆಗಳಲ್ಲೂ ಆಗ್ತಾವೆ ಚರ್ಚೆಗಳು. ಸಂಪುಟದ ಸಭೆಯಲ್ಲೂ ಕೂಡ ತೀರ್ಮಾನ ಆದರೆ ಅದು ಸರ್ಕಾರಿ ಆದೇಶ ಆಗಿ ಹೊರಗೆ ಬರದೇ ಇದ್ದರೆ ಅದು ಅಧಿಕೃತ ಆಗೋದೇ ಇಲ್ಲ, ಅದು ಅನುಷ್ಠಾನಕ್ಕೆ ಬರುವುದೇ ಇಲ್ಲ. ಇದು ನಿಮಗೆ ಗೊತ್ತಿರಲಿ. ನಂತರ ಸರ್ಕಾರಿ ಆದೇಶ ಮಾಡಿದ್ವಿ. ಯಾವಾಗ ಮಾಡಿದ್ವಿ ಸರ್ಕಾರಿ ಆದೇಶ? ಅದು ಯಾವುದು ಮೀಟಿಂಗು? ಎಣ್ಣು ಹನ್ನೆರಡು ಎಂಟು ಎರಡು ಸಾವಿರದ ಇಪ್ಪತ್ತೆರಡರ ಮೀಟಿಂಗ್. ಅದಾದಮೇಲೆ ಗೌರ್ಮೆಂಟ್ ಆರ್ಡರ್ ಮಾಡಿದ್ವಿ ನಾವು. ಗೌರ್ಮೆಂಟ್ ಆರ್ಡರ್ ಏನು ಮಾಡಿದ್ವಿ? ನಮ್ಮ ಮುಳುಗಡೆ ಆಗ್ತಕ್ಕಂಥ ಇದಕ್ಕೆ ಇಪ್ಪತ್ತೈದು ಒಂದು ಎರಡು ಸಾವಿರದ ಇಪ್ಪತ್ತ್ಮೂರು, ಅದು ಇಪ್ಪತ್ತೆರಡು ಆಗಸ್ಟ್, ಇದು ಜನವರಿ ಇಪ್ಪತ್ತ್ಮೂರು ಗೌರ್ಮೆಂಟ್ ಆರ್ಡ್ರ್. ಏನು ಗೌರ್ಮೆಂಟ್ ಆರ್ಡ್ರ್ ಮಾಡೀವಿ? ಭೂಮಿಗೆ ಪರಿಹಾರ ಕೊಡಲಿಕ್ಕೆ ನಾವು ಮಾಡಿದ್ದು ಒಣ ಬೇಸಾಯಕ್ಕೆ ಇಪ್ಪತ್ತು ಲಕ್ಷ, ನೀರಾವರಿಗೆ ಇಪ್ಪತ್ನಾಲ್ಕು ಲಕ್ಷ ಮತ್ತು ಮುಳುಗಡೆ ಆಗ್ತಕ್ಕಂಥ ಕಟ್ಟಡಗಳಿಗೆ ಸವಕಳಿ ಮುರಿಲಾರ್ದ ಇವತ್ತಿನ ಶೆಡ್ಯೂಲ್ ಅಪ್ ರೇಟಿಗೆ ಇಪ್ಪತ್ತರಷ್ಟು ಹೆಚ್ಚು ಮಾಡಿ, ಇವತ್ತಿನ ರೇಟಿನ ಮೇಲೆ ಇಪ್ಪತ್ತು ಪರ್ಸೆಂಟ್ ಹೆಚ್ಚು ಮಾಡಿ ಅವ್ರಿಗೆ ಪರಿಹಾರ ಕೊಡಬೇಕು ಅಂಥೇಳಿ ಆದೇಶ ಮಾಡಿ. ಆದೇಶ ಮೊದಲು, ಮೀಟಿಂಗ್ ಮೊದಲು?
Cabinet sub committee meeting, board meeting ಮೊದಲದು, ಆದೇಶ ಮೊದಲದು? ಆದೇಶ ಜನವರಿಯಾಗ ಮಾಡೀವಿ, ಆಗಸ್ಟ್ನಾಗ ಮೀಟಿಂಗ್ ಆಗ್ಯದ. ನಾವು ಅದನ್ನು ಕಂಡೀಷನ್ ಹಾಕಲಿಲ್ಲ. ನಿಮಗಿದನ್ನು ಆರ್ಡರ್ ಕಾಪಿ ಕೊಡ್ತೀನಿ, ಕೊಂಡಿದ್ದೀವಿ. ನಿಮಗೆ ಕನ್ಸೆಂಟ್ ಅವಾರ್ಡ್ ನಾವು ಮಾಡಿದ್ದು. ಕನ್ಸೆಂಟ್ ಅಂದ್ರೆ ಒಪ್ಪಂದದ ದರದ ಮೇಲೆ ಅವ್ರಿಗೆ ಪೇಮೆಂಟ್ ಕೊಡಬೇಕು ಅಂಥೇಳಿ ಕ್ಲಿಯರ್ ಮಾಡಿದ್ವಿ. ಇದು ಇದರಲ್ಲಿ ನಾವು ಯಾವುದೇ ಕಂಡೀಷನ್ ಹಾಕಲಿಲ್ಲ, ಪೇಮೆಂಟಿಗೆ ಕ್ಲಿಯರ್ ಮಾಡಿದ್ವಿ. ಅದಾದ ನಂತರ ಮುಖ್ಯಮಂತ್ರಿಗಳನ್ನ ಕರ್ಕೊಂಡು ಬಂದು ಐ ತೀರ್ಪಿನ ಘೋಷಣೆಯಂತೆ ಈ ಹಳ್ಳಿಗಳದ್ದು ಪೇಮೆಂಟ್ ಕೊಟ್ಟಿದ್ದೀವಿ. ಮಾಚಕ್ನೂರು ಯಾವತ್ತು ಕೊಟ್ಟಿದ್ದೀವಿ ಪೇಮೆಂಟು? ಇಪ್ಪತ್ತ್ಮೂ ಇಪ್ಪತ್ತು ಮೂರು ಎರಡು ಸಾವಿರದ ಇಪ್ಪತ್ತ್ಮೂರು, ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಜನವರಿಯಾಗ ಆರ್ಡರ್ ಮಾಡೀವಿ, ರೇಟ್ ಫಿಕ್ಸ್ ಮಾಡಿ ಮಾರ್ಚ್ನಲ್ಲಿ ಪೇಮೆಂಟ್ ಕೊಟ್ಟಿವಿ. ಐದು ನೂರ ಇಪ್ಪತ್ತ್ನಾಲ್ಕರದ್ದೇ ಪೇಮೆಂಟ್ ಕೊಟ್ಟಿವಿ. ಮಾಚಕ್ನೂರು ಅಂದ್ರೆ ಐದುನೂರ ಇಪ್ಪತ್ತ್ನಾಲ್ಕು ಎಫ್ ಆರ್ ಎಲ್ಲಿಗೆ ಬರ್ತದೆ. ಹೋಬಳಿದು ಬಬಲೇಶ್ವರ ತಾಲೂಕು, ಯಾವ್ರದು? ಚಿಕ್ಕಲ್ಗಲ್ಲಿ ಐದು ನೂರ ಇಪ್ಪತ್ತ್ನಾಲ್ಕರದ್ದು ಪೇಮೆಂಟ್ ಮಾಡಿದ್ವಿ. ನನಗೆ ಎಟ್ಟೆಟ್ಟು ಪರಿಚಯದವ್ರು ಇದ್ರೆ ಅವ್ರು ಫೋನ್ ಮಾಡಿ ಮಾಡಿ ತರಿಸ್ಕೊಂಡಿನಿ. ಇನ್ನೊಂದು ಯಾವಾಗಾರೆ ಒಟ್ಟು ಡೀಟೇಲ್ ಫೈಲೇ ರೆಕಾರ್ಡ್ ಮಾಡಿ ಕೊಡ್ತೀನಿ. ಬಟ್ mudhol ತಾಲೂಕು ಇಷ್ಟು ಮಂದಿದು ಕೊಟ್ಟಿವಿ ನೋಡ್ರಿ. ಏಳು ಹನ್ನೊಂದು ಹದಿನೆಂಟು ಜನರದ್ದು ಒಂದೇ ಸೀಟ್ನಾಗ ಅದ ಪೇಮೆಂಟ್, ಐದುನೂರ ಇಪ್ಪತ್ತ್ನಾಲ್ಕರದ್ದು ಪೇಮೆಂಟ್ ಕೊಟ್ಟಿದ್ದೆ. ಒಂದು ದೊಡ್ಡ ಲಿಸ್ಟ ತಂದೇನಿ. ಏನು ಇದೆಲ್ಲ ಲಿಸ್ಟೇ ಇದು, ಪರಿಹಾರ ತೊಗೊಂಡವ್ರದ್ದು ತಂದಿದ್ದೀನಿ. ಐದುನೂರ ಇಪ್ಪತ್ತ್ನಾಲ್ಕರದ ಪೇಮೆಂಟ್ ಅದು. ಇದು ಬಂಟ್ನೂರು ಚಿಕ್ಕಲ್ಗಲ್ಲಿದ್ದು ಕೊಟ್ಟಿವಿ, ಐದುನೂರ ಇಪ್ಪತ್ತ್ನಾಲ್ಕರದ್ದೇ ಕೊಟ್ಟಿವಿ. ಯಾವ ಊರಾಗ ಮುಖ್ಯಮಂತ್ರಿನ ಕರ್ಕೊಂಬಂದು ಪೆಂಡಾಲ್ ಹಾಕಿ ಸಭೆ ಮಾಡಿ ಕೊಟ್ಟಿವಿ, ಆ ಊರಾಗ ತೊಗೊಂಡ್ರು. ಯಾರ್ಯಾರು ತೊಗೊಂಡ್ರು ಕನ್ಸೆಂಟ್ ಅವಾರ್ಡು, ಯಾರ್ಯಾರು ಒಪ್ಕೊಂಡ್ರು ಅವರು ಪೇಮೆಂಟ್ ಕೊಟ್ಬಿಟ್ಟಿದ್ರು. ಕೊಟ್ಟ ಮೇಲೆ ಇನ್ನೂ ಎರಡು ಸಾವಿರ ಕೋಟಿ ನಮ್ಮ ಸರ್ಕಾರ ಹೋಗೋ ಮುಂದೆ ಅಕೌಂಟ್ನಾಗ ಬಾಕಿ ಇತ್ತು. ಲ್ಯಾಂಡ್ ಎಕ್ವಿಷನ್ಗೆ ಕೊಡ್ಲಕ್ಕೆ, ಬೇರೆ ಅದಕ್ಕೂ ಅಲ್ಲ, ಕಾಂಟ್ರಾಕ್ಟರ್ ಬಿಲ್ ಅಲ್ಲ, ಲ್ಯಾಂಡ್ ಎಕ್ವಿಷನ್ಗೆ ಎರಡು ಸಾವಿರ ಕೋಟಿ ಬ್ಯಾಲೆನ್ಸ್ ಇತ್ತು. ನಾನು ನಮ್ಮ ಸರ್ಕಾರ ಹೋಗೋ ಮುಂದೆ ನಾನು ನೀರಾವರಿ ಮಂತ್ರಿ ಇದ್ದೆ, ಗ್ಯಾರಂಟಿ ಕೊಡೋ ಸಲಾಗಿರ್ಬೇಕು, ತಗೊಂಡ್ರು ವಾಪಸ್. ಇದು ವಸ್ತುಸ್ಥಿತಿ ಸತ್ಯ.
ಇವನ್ನ ನಿಮಗೆ ಕಾಪಿನೂ ಕೊಡ್ತೀನಿ. ನಾವು ಯಾವತ್ತೂ ಕೂಡ ರೈತರಿಗೆ ಅನ್ಯಾಯ ಆಗ್ತಕ್ಕಂಥ, ಮೋಸ ಆಗ್ತಕ್ಕಂಥ ಕೆಲಸ ಮಾಡಿಲ್ಲ. ಮೀಟಿಂಗ್ ಪ್ರೊಸೀಡಿಂಗ್ಸ್ ಹಿಡಿದು ಕಾರಜೋಳವರೇ ಮಾಡ್ಯಾರ, ಬಸವರಾಜ ಬೊಮ್ಮಾಯಿ ಮಾಡ್ಯಾರ, ಬಿ ಜೆ ಪಿ ಮಾಡ್ಯದ ಅಂತ ಹೇಳೋದು ಸರಿಯಲ್ಲ, ಹೇಳಬಾರ್ದು. ಹಾಗಾದ್ರೆ ನಾನೊಂದು ಪ್ರಶ್ನೆ ಕೇಳ್ತೇನೆ, ಅವ್ರು ಉತ್ತರ ಹೇಳ್ತಾರ? ಏನು ಪ್ರಶ್ನೆ ಅಂತಂದ್ರೆ, ಬಸವರಾಜ ಬೊಮ್ಮಾಯಿ ಬಜೆಟ್ ಮಂಡಿಸಿದ್ರು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರದ್ದು. ನೀವು ಬಂದು ಚೇಂಜ್ ಮಾಡಿದ್ರಿಲ್ಲ ಬಜೆಟ್ ಪೂರ? ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆದಮೇಲೆ ಜೂನ್ದಾಗ ನಿಮ್ಮ ಬಜೆಟ್ ಚೇಂಜ್ ಮಾಡ್ಕೊಂಡ್ರಿ ಇಲ್ಲ ಪೂರ? ಹಾಗಾದ್ರೆ ಅದನ್ನ ಯಾಕೆ ಇಂಪ್ಲಿಮೆಂಟ್ ಮಾಡಲಿಲ್ಲ? ಹಿಂದಿನ ಸರ್ಕಾರ ಮಾಡ್ಯದಪ್ಪ, ನಾವು ಅದನ್ನು ಕೈ ಹಚ್ಚೋದಿಲ್ಲ, ಮಾಡ್ತೀವಿ ಅಂತ ಹೇಳ್ಬೇಕಾಗಿತ್ತು. ಮಾಡಿದ್ರೆ ಇಲ್ಲ. ಮತ್ತು ಸರ್ಕಾರ ಅಂದ್ರೇನು? ನಿರಂತರವಾಗಿರ್ತದೆ. ಯಾರೇ ಕುರ್ಚಿ ಮೇಲೆ ಕೂಡ್ಬೋದು, ಎದ್ದು ಹೋಗ್ಬೋದು, ಆದ್ರೆ ಸರ್ಕಾರ ನಿರಂತರವಾಗಿರ್ತದೆ. ಜನಕಲ್ಯಾಣ ಆಗುವಂಥ ನಿರ್ಣಯಗಳನ್ನು ಕಾಲ ಕಾಲಕ್ಕೆ ಮಾಡಬೇಕಾಗ್ತದೆ. ನೀವು ಮಾಡಿ, ಏನ್ರ ನಾವು ತಪ್ಪು ಮಾಡಿದ್ರೆ, ಇಲ್ಲ ನೀವು ತಪ್ಪು ಮಾಡಿದ್ರೆ ನಾವು ಸರಿ ಮಾಡ್ತೀವಿ ಅಂತ ಮಾಡಿ ತೋರಿಸಿ. ಇದು ನಮ್ಮ ವಾದ ಇಷ್ಟೇ. ಇದರಲ್ಲಿ ಅಸತ್ಯ ನಮ್ಮದು ಏನೂ ಇಲ್ಲ. ಇದು ಕೋರ್ಟಿಗೆ ಅಫಿಡವಿಟ್ ಕೊಟ್ಟಾರ್ರಿ ಮೊನ್ನೆ, ಎಷ್ಟನೇ ತಾರೀಕು ಇದು?
ಮೊನ್ನೆ ಮೂರನೇ ತಾರೀಕು.
ಏನು ಕೊಟ್ಟಾರ ನಿಮ್ಗೆ ಪೂರ್ಣ ಇದು ಆಗೋದಿಲ್ಲ, ಓದ್ಬಿಡ್ತೀನಿ ಸ್ವಲ್ಪ. Policy decision was taken by the state of Karnataka and decided to complete the U K P stage three project into two phase manner. That is phase one F R L five hundred nineteen point six two to five hundred twenty-two meters and phase two F R L five twenty-two to five twenty-four point two five six meter. Same was implemented at the board meeting of K B J N held by the Honorable Chief Minister of Karnataka. A copy of board proceedings dated twenty-six twelve two thousand twenty-three. December ಇಪ್ಪತ್ತ್ಮೂರಕ್ಕೆ ಯಾರು ಚೀಫ್ ಮಿನಿಸ್ಟ್ರು? ಸಿದ್ದರಾಮಯ್ಯನವರು. ಅವ್ರು ಡಿಸಿಷನ್ ತೊಗೊಂಡಿವತ್ತೇಳಿ ಕೋರ್ಟಿಗೆ ಅಫಿಡವಿಟ್ ಕೊಡ್ತಾರೆ. ನಮ್ಮದು ಅಲ್ಲಿದು, ಅವ್ರದ್ದೇ ಅಫಿಡವಿಟ್. ಮೊನ್ನೆ ಮೂರನೇ ತಾರೀಕು ಕೊಟ್ರೆ, ಮೂರನೇ ತಾರೀಕಿಗೆ ಹೈಕೋರ್ಟ್ನಲ್ಲಿ ಅಫಿಡವಿಟ್ ಹಾಕ್ಯಾರ.
ಹೈಕೋರ್ಟ್
ಇದು ಸತ್ಯ ಮತ್ತು ವಸ್ತುಸ್ಥಿತಿ. ಅವ್ರದ್ದು ಕಾಪಿನೇ ತೊಗೊಂಡು ಅಫಿಡವಿಟ್ ಹಾಕಿದ್ದು. ಅದಕ್ಕೆ ನಾನು ಮಾಧ್ಯಮದ ಮಿತ್ರರಲ್ಲಿ ವಿನಂತಿ ಮಾಡ್ತೀನಿ, ಕಾಂಗ್ರೆಸ್ ಡಿ ಎನ್ ಎದಲ್ಲಿ ಜನರಿಗೆ ಮೋಸ ಮಾಡೋದು ಸುಳ್ಳು ಹೇಳೋದೇ ಅದ.
ಆದ್ರೆ ಅವ್ರು ಉಳ್ದದ್ದು ಸುಳ್ಳು ಹೇಳಿ ಓಟ್ ಹಾಕ್ಸ್ಕೊಳ್ಳೋದು, ಅಧಿಕಾರಕ್ಕೆ ಬರೋದು ಇರೋಲ್ದಕ್ಕೆ. ಆದ್ರೆ ನಮ್ಮ ಸಂತ್ರಸ್ತರು ಮನೆ ಮಠ ಕಳ್ಕೊಂಡು ಒಂದು ನೂರ ಎಂಬತ್ತೆಂಟು ಹಳ್ಳಿ ಜನರದ ಭೂಮಿ ಮುಳುಗಡೆ ಆಗ್ತದೆ, ಎಪ್ಪತ್ತೈದು ಸಾವಿರ ಎಕರೆ. ಅವ್ರಿಗೆ ಪರಿಹಾರ ಕೊಡ್ರಪ್ಪ ಅಂತ ಕೇಳ್ತಾ ಇದ್ದೀವಿ. ಇಪ್ಪತ್ತಾರು ಸಾವಿರ ಕಟ್ಟಡಗಳು, ಇಪ್ಪತ್ತು ಹಳ್ಳಿ ಬಾಗಲಕೋಟೆ ಟೌನ್ನು ಸೇರಿ ಇಪ್ಪತ್ತಾರು ಸಾವಿರ ಕಟ್ಟಡಗಳು ಅದಾವ, ಮುಳುಗಡೆ ಆಗ್ತಾವೆ. ಅವ್ರು ಬೇರೆ ಕಡೆ ಹೋಗಿ ಮನೆ ಕಟ್ಕೊಂಡು ಇರ್ಬೇಕ್ರಪ್ಪ, ದುಡ್ಡು ಕೊಡ್ರಿ ಅಂತ ಕೇಳ್ತಾ ಇದ್ವಿ. ಇದರಲ್ಲಿ ನಾವು ಯಾವುದೇ ರಾಜಕಾರಣ ಬೆರೆಸಿಲ್ಲ, ಬೆರೆಸೋದೂ ಇಲ್ಲ. ಈ ಹೋರಾಟ ಸಂತ್ರಸ್ತರ ಪರವಾಗ್ಯದ, ಸಂತ್ರಸ್ತರ ಸಲುವಾಗ್ಯದ. ಅದಕ್ಕೆ ನಾನು ಕೈ ಮುಗಿದು ವಿನಂತಿ ಮಾಡ್ತೀನಿ ಎಲ್ಲರಲ್ಲಿ, ಇದರಲ್ಲಿ ರಾಜಕಾರಣ ಬೆರೆಸಬೇಡಿ. ನಾನೀಗ ಹೇಳಿದ್ದು ರಾಜಕಾರಣ ಬೆರೆಸೋದಲ್ಲ, ವಸ್ತುಸ್ಥಿತಿ ಏನೇನು ನಡೀತು ಅಂತ ಹೇಳಿದ್ದೀನಿ, ಯಾವ್ಯಾವ ಕಾಲದಲ್ಲಿ ಯಾವ್ಯಾವ ದಿನ ಏನಾಗ್ಯದ ಅಂತ ಹೇಳಿದ್ದೀನಿ. ನೀವು ಅವತ್ತು ಬಂದನೂ ಸುಮ್ಮಿರಲಿಲ್ಲ. ಬಸವರಾಜ ಬೊಮ್ಮಾಯಿ ಅವ್ರು ಬಂದೇನ ಭಾಷಣ ಮಾಡಿದ್ರು ಒಬ್ಬರು, ಈಗ ಅವರೆಲ್ಲ ಮಂತ್ರಿಗಳು ಅದಾರ, ಭಾಷಣ ಮಾಡಿದವರು. ಏನು ಹೇಳಿದ್ರು, ನಲ್ವತ್ತು ಲಕ್ಷ ಕೊಡ್ತಿದ್ವಿ ನಾವಿದ್ರೆ, ನಮ್ಮ ಸರ್ಕಾರ ಬಂದಮೇಲೆ ನಲ್ವತ್ತು ಲಕ್ಷ ಕೊಡ್ತೀವಿ, ಇವರು ಅನ್ಯಾಯ ಮಾಡ್ತಾ ಇದ್ದಾರೆ ಅಂತ ಹೇಳಿದರು. ಆಯ್ತು, ನಾವು ಅನ್ಯಾಯ ಮಾಡಿದ್ವಿ, ಇಪ್ಪತ್ನಾಲ್ಕು ಲಕ್ಷ ಕೊಟ್ಟು ನಲ್ವತ್ತು ಲಕ್ಷ ಕೊಡ್ರಲ್ಲ, ನಿಮ್ಮನ್ನು ಸನ್ಮಾನ ಮಾಡ್ತೀವಿ ಅಂತ ಹೇಳಿ ನೀವು ಬಂಗಾರದ ಕಿರೀಟ ಹಾಕಿ ಸನ್ಮಾನ ಮಾಡ್ತೀವಿ ಅಂತ ಹೇಳಿ ಕೊಡ್ರಪ್ಪ ನಲ್ವತ್ತು ಲಕ್ಷ ಕೊಡ್ತೀವಿ, ಅದನ್ನರೇ ಕೊಡ್ರಿ, ಅದನ್ನರೇ ಕೊಡ್ರಿ, ನಿಮಗೆ thanks ಹೇಳ್ತೀವಿ. ಸನ್ಮಾನ ಮಾಡೋದಿಲ್ಲ, ಸನ್ಮಾನ ನಲ್ವತ್ತು ಲಕ್ಷ ಕೊಟ್ರೆ ಬಂಗಾರದ ಕಿರೀಟ ಸನ್ಮಾನ, ಇಪ್ಪತ್ನಾಲ್ಕು ನಾವೇನು ಫಿಕ್ಸ್ ಮಾಡಿದ್ವಿ ಅದು ಕೊಟ್ರೆ ಆಯ್ತಪ್ಪ thanks ನಿಮಗೆ, ನಮ್ಮ ಮುಳುಗಡೆ ಸಂತ್ರಸ್ತರು ಎಲ್ಲಾದರೂ ಹೋಗಿ ಬದುಕೊಳ್ಳಿ ಅಂತ ಹೇಳ್ತೀವಿ. ಅದಕ್ಕೆ ಜನರಿಗೆ ಮೋಸ ಮಾಡೋ ಆಟ ಬಿಡ್ರಿ. ನಾವು ನಮ್ಮ ಪಕ್ಷ ಸಲುವಾಗಿ ಹೋರಾಟ ಮಾಡಬೇಕಾಗಿಲ್ಲ, ಕಾಂಗ್ರೆಸ್ನವ್ರು ಕಾಂಗ್ರೆಸ್ ಸಲುವಾಗಿ ಮಾಡಬೇಕಾಗಿಲ್ಲ, ಜೆ ಡಿ ಎಸ್ನವ್ರು ಜೆ ಡಿ ಎಸ್ ಸಲುವಾಗಿ ಹೋರಾಟ ಮಾಡಬೇಕಾಗಿಲ್ಲ. ಪ್ರಾಮಾಣಿಕತೆಯಿಂದ ನಮ್ಮ ಸಂತ್ರಸ್ತರಿಗಾಗಿ ಆಗಬೇಕು ಅಂತ ವಿನಂತಿ ಮಾಡ್ತೀನಿ.